ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, 2025ರ ಏಪ್ರಿಲ್ 22 ಇಡೀ ಭಾರತವನ್ನ ಬೆಚ್ಚಿ ಬೀಳಿಸಿದ ದಿನ. ಎಲ್ಲ ಸರಿಯಾಗಿದೆ ಎಂದು ಒಂದು ಕ್ಷಣ ಮೈ ಮರೆತಿದ್ದರ ಪರಿಣಾಮ 26 ಅಮೂಲ್ಯವಾದ ಜೀವಗಳನ್ನು ಕಳೆದುಕೊಳ್ಳಬೇಕಾಯಿತು. ಏಪ್ರಿಲ್ 22ರ ಮಧ್ಯಾಹ್ನ ಕಾಶ್ಮೀರದ Pahalgam ಬಳಿಯ ಪ್ರವಾಸಿ ತಾಣದಲ್ಲಿ ಭಯೋತ್ಪಾದಕ ಕ್ರಿಮಿಗಳು ಗುಂಡಿನ ದಾಳಿಯನ್ನ ನಡೆಸಿ 26 ಮಂದಿಯನ್ನ ಬಲಿ ತೆಗೆದುಕೊಂಡ್ರು. ಕೆಲ ಸಮಯದಿಂದ ಗುಂಡಿನ ಸದ್ದಿಲ್ಲದೆ ಶಾಂತವಾಗಿದ್ದ ಜಮ್ಮು ಕಾಶ್ಮೀರದಲ್ಲಿ ಏಪ್ರಿಲ್ 22ರಂದು ಭಯೋತ್ಪಾದಕರ ಬಂದೂಕುಗಳು ಮತ್ತೆ ಗಹಗಹಿಸಿವೆ. ಅಂದು ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ Pahalgam ಪ್ರವಾಸಿ ತಾಣಕ್ಕೆ ಬಂದ ಉಗ್ರಗಾಮಿಗಳು ಮೊದಲು ಪ್ರವಾಸಿಗರನ್ನ ಮಾತನಾಡಿಸಿ ಅವರ ಧರ್ಮಗಳನ್ನ ತಿಳಿದುಕೊಂಡು ದಾಳಿ ಮಾಡಲು ಪ್ರಾರಂಭಿಸಿದರು. ಒಟ್ಟು 4 ಜನ ಭಯೋತ್ಪಾದಕರು ಹಾಗೂ 2 ಸ್ಥಳೀಯರು ಸೇರಿ ಪ್ರವಾಸಿಗರ ಮೇಲೆ AK-47 gun ಬಳಸಿ ಓಪನ್ ಫೈರ್ ಮಾಡಿದ್ದಾರೆ. ಅದಕ್ಕೂ ಮೊದಲು ಪ್ರವಾಸಿಗರಲ್ಲಿ ಹಿಂದೂ ಮತ್ತು ಮುಸ್ಲಿಂ ಪ್ರವಾಸಿಗರನ್ನ ಪ್ರತ್ಯೇಕಿಸಿ ದಾಳಿ ಮಾಡಿದ್ದಾರೆಂದರೆ ಅವರಲ್ಲಿ ಅದಿನ್ಯಾವ ರೀತಿ ಮತೀಯ ಅಮಲು ನತ್ತಿಗೇರಿರಬಹುದೆಂಬುದನ್ನು ಊಹೆ ಮಾಡಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ ಬಿಡಿ. ಭಯೋತ್ಪಾದನೆಯಿಂದ ದೂರ ಸರಿದು ಟೂರಿಸಂ ಹಬ್ ಆಗಿ ಬೆಳೆಯುತ್ತಿದ್ದ ಪ್ರವಾಸಿಗರ ಪಾಲಿನ ಸ್ವರ್ಗ ಕಾಶ್ಮೀರದಲ್ಲಿ ಭಯೋತ್ಪಾದಕರ ಬಂದೂಕುಗಳು ಮತ್ತೆ ಆರ್ಭಟಿಸಿದ್ದು, ಇದಕ್ಕೆ ಪಾಕಿಸ್ತಾನದ ಕುಮ್ಮಕ್ಕಿರೋದು ಜಗಜ್ಜಾಹೀರಾಗಿದೆ. ಪಾಕಿಸ್ತಾನದ ಪ್ರಚೋದನೆಯಿಂದ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಮತ್ತೆ ಸದ್ದು ಮಾಡ್ತಿದೆ. ಸೇಮ್ ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ಮಾಡಿದ ದಾಳಿಯ ನೆನಪುಗಳನ್ನು ಮರುಕಳಿಸುವಂತಿತ್ತು ಈ ಏಪ್ರಿಲ್ 22ರ ಪಾಕ್ ಪ್ರೇರಿತ ಭಯೋತ್ಪಾದಕರ ದಾಳಿ. ಭಾರತವು ಕೂಡ ಇಸ್ರೇಲ್ ರೀತಿಯಲ್ಲೇ ಪಾಕಿಸ್ತಾನಕ್ಕೆ ಹಾಗೂ ಪಾಕ್ ಪ್ರೇರಿತ ಭಯೋತ್ಪಾದಕರಿಗೆ ಪ್ರತ್ಯುತ್ತರ ನೀಡುವ ಸಮಯ ಇದೀಗ ಸೃಷ್ಟಿಯಾಗಿದೆ. ಈ ನಿಟ್ಟಿನಲ್ಲಿ ಭಾರತವು ಕೂಡ ದಿಟ್ಟ ಕ್ರಮಗಳನ್ನು ಕೈಗೊಂಡಿರುವುದು ಸ್ವಾಗತಾರ್ಹ. ಭಾರತ ಈ ಹೇಡಿ ಕೃತ್ಯದ ವಿರುದ್ಧ ಜಾಗತಿಕ ಗಮನ ಸೆಳೆಯುತ್ತಿದೆ. ಅಮೆರಿಕ, ರಷ್ಯಾ, ಇಸ್ರೇಲ್ ಸೇರಿದಂತೆ ಸುಮಾರು 20ಕ್ಕೂ ಹೆಚ್ಚು ದೇಶಗಳು ಬಹಿರಂಗವಾಗಿ ಭಾರತಕ್ಕೆ ಬೆಂಬಲ ನೀಡಿವೆ. ಈಗಾಗಲೇ ಏಪ್ರಿಲ್ 28ರೊಳಗಾಗಿ ಎಲ್ಲ ಪಾಕ್ ಪ್ರಜೆಗಳು ತಮ್ಮ ಸ್ವದೇಶಕ್ಕೆ ಹಿಂದಿರುಗಬೇಕು. ಈ ಸಂಬಂಧ ಆಯಾ ರಾಜ್ಯ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕೆಂದು ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಕೇಂದ್ರ ಗೃಹ ಸಚಿವರು ಸೂಚಿಸಿದ್ದಾರೆ. ಪಾಕಿಸ್ತಾನದಲ್ಲಿನ ಭಾರತೀಯ ರಾಯಭಾರಿ ಕಚೇರಿಗಳನ್ನು ಮುಚ್ಚಲಾಗಿದೆ. ಪಾಕಿಸ್ತಾನದಲ್ಲಿನ ಭಾರತೀಯ ರಾಜತಾಂತ್ರಿಕರನ್ನು ವಾಪಸ್ ಕರೆಸಿಕೊಳ್ಳಲು ಕ್ರಮ ಕೈಗೊಳ್ಳಲಾಗ್ತಿದೆ. ಅದೇ ರೀತಿ ಪಾಕ್ ರಾಜತಾಂತ್ರಿಕರಿಗೂ ದೇಶ ಬಿಡುವಂತೆ ಗಡುವು ನೀಡಲಾಗಿದೆ. ಈ ನಡುವೆ ಭಾರತ ಇನ್ನೊಂದು ದಿಟ್ಟ ನಿರ್ಧಾರವನ್ನು ಕೈಗೊಳ್ಳಲು ತೀರ್ಮಾನಿಸಿದೆ. ಅದೇ ಸಿಂಧೂ ನದಿ ನೀರಿನ ಹಂಚಿಕೆಗೆ ಸಂಬಂಧಿಸಿದ ಒಪ್ಪಂದವನ್ನು ಸ್ಥಗಿತಗೊಳಿಸುವ ನಿರ್ಧಾರ.
ಇದುವರೆಗೂ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ 4 ಬಾರಿ ಯುದ್ಧಗಳು ನಡೆದಾಗಲೂ ಕೈಗೊಳ್ಳದಿರುವ ಜಲ ನಿರ್ಬಂಧವನ್ನ ಭಾರತ ಈ ಬಾರಿ ಪ್ರಯೋಗಿಸಲು ನಿರ್ಧರಿಸಿದೆ. ಹಾಗಾದ್ರೆ ಏನಿದು ಈ ಸಿಂಧೂ ನದಿ ನೀರಿನ ಹಂಚಿಕೆಗೆ ಸಂಬಂಧಿಸಿದಂತಹ ಒಪ್ಪಂದ? ಈ ಒಪ್ಪಂದವನ್ನ ಅಷ್ಟು ಸುಲಭವಾಗಿ ಸ್ಥಗಿತಗೊಳಿಸಲು ಸಾಧ್ಯವಿದೆಯಾ? ಒಂದು ವೇಳೆ ಈ ದಿಟ್ಟ ನಿರ್ಧಾರವನ್ನ ಭಾರತ ಜಾರಿಗೊಳಿಸಿದ್ದೇ ಆದರೆ ಈಗಾಗಲೇ ದಿವಾಳಿಯಾಗಿರುವ ಪಾಕಿಸ್ತಾನದ ಗತಿ ಏನಾಗುತ್ತೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Pahalgam ದಾಳಿಯ ನಂತರ ಭಾರತ ಪಾಕಿಸ್ತಾನದ ಮೇಲೆ ಕಠಿಣ ನಿರ್ಧಾರ ತಾಳಿದೆ. ಭಾರತ ನೀಡುತ್ತಿರುವ ಬ್ಯಾಕ್ ಟು ಬ್ಯಾಕ್ ಮಾಸ್ಟರ್ ಸ್ಟ್ರೋಕ್ಗಳಿಗೆ ಪಾಕಿಸ್ತಾನ ಪತರಗುಟ್ಟಿದೆ. ರಾಜತಾಂತ್ರಿಕತೆ, ಮಿಲಿಟರಿ ಹಾಗೂ ವಿಶ್ವಸಂಸ್ಥೆಯ ಮೂಲಕ ಪಾಕಿಸ್ತಾನಕ್ಕೆ ಕೊಡಲಿ ಪೆಟ್ಟು ನೀಡಲು ಸರ್ವ ಪಕ್ಷಗಳ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಈ ತಂತ್ರದ ಪ್ರಮುಖ ಅಂಶವೇ ಸಿಂಧೂ ಜಲ ಒಪ್ಪಂದವನ್ನು ತಾತ್ಕಾಲಿಕವಾಗಿ ಅಮಾನತು ಮಾಡೋದು. ಇದನ್ನ ಕೇಳಿರುವ ಪಾಕಿಸ್ತಾನದ ಪರಿಸ್ಥಿತಿ ಬಾಲಕ್ಕೆ ಬೆಂಕಿ ಬಿದ್ದ ಬೆಕ್ಕಿನಂತಾಗಿದೆ. 1947ರಲ್ಲಿ ಅಖಂಡವಾಗಿದ್ದ ಭಾರತ ಇಬ್ಬಾಗವಾಗುವುದರೊಂದಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿತು. ಪಾಕಿಸ್ತಾನ ಎಂಬ ಕ್ರಿಮಿ ಹಿಂದೂಗಳ ರಕ್ತವನ್ನ ಆಪೋಷಣ ತೆಗೆದುಕೊಂಡು ಉದಯಿಸಿದ್ದು ಆಗಲೇ. ರಕ್ತದಿಂದಲೇ ಉದಯಿಸಿದ ಆ ರಾಷ್ಟ್ರದ ರಕ್ತ ಚರಿತ್ರೆ ಮುಗಿಯುವ ಲಕ್ಷಣಗಳಂತೂ ಕಾಣಿಸ್ತಿಲ್ಲ. ಭಾರತವೆಂಬ ಶಾಂತಿಪ್ರಿಯ ರಾಷ್ಟ್ರದ ಪಾಲಿಗೆ ಪಾಕಿಸ್ತಾನ ಯಾವಾಗಿದ್ದರೂ ಮಗ್ಗಲ ಮುಳ್ಳು. 1947ರಿಂದಲೂ ಕ್ಯಾನ್ಸರ್ನಂತೆ ಭಾರತವನ್ನ ಕಾಡ್ತಿದೆ ಈ ಪಾಪಿ ಪಾಕಿಸ್ತಾನ. ಈಗ ಸಿಂಧೂ ನದಿ ನೀರಿನ ಹಂಚಿಕೆಯ ಒಪ್ಪಂದವನ್ನ ನೋಡೋದಾದ್ರೆ ಈ ಒಪ್ಪಂದ ಏರ್ಪಟ್ಟಿರುವುದು ಸೆಪ್ಟೆಂಬರ್ 19, 1960ರಂದು. ವಿಶ್ವ ಬ್ಯಾಂಕ್ ಸತತ 9 ವರ್ಷಗಳ ಕಾಲ ಎರಡು ದೇಶಗಳ ನಡುವೆ ನಡೆಸಿದ ಸಂಧಾನದ ಪ್ರತಿಫಲವೇ ಈ ಸಿಂಧೂ ನದಿ ನೀರಿನ ಹಂಚಿಕೆಯ ಒಪ್ಪಂದ. ತಾನು ವಿಶ್ವದ ಮುಂದೆ ಗುರುತಿಸಿಕೊಳ್ಳಬೇಕೆಂಬ ಹಠಕ್ಕೆ ಬಿದ್ದಿದ್ದ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಹಾಗೂ ಪಾಕಿಸ್ತಾನದ ಅಂದಿನ ಅಧ್ಯಕ್ಷ ಅಯೂಬ್ ಖಾನನ ನಡುವೆ ಈ ಒಪ್ಪಂದ ಏರ್ಪಡುತ್ತೆ. ಈ ಒಪ್ಪಂದದ ಪ್ರಕಾರ ಸಿಂಧು, ಚೀನಾಬ್ ಮತ್ತು ಝೀಲಂ ನದಿ ನೀರಿನ ಹಕ್ಕು ಪಾಕಿಸ್ತಾನಕ್ಕೆ ಸೇರಿದ್ರೆ ರಾವಿ, ಬಿಯಾಸ್ ಹಾಗೂ ಸಟ್ಲೈಸ್ ನದಿಗಳ ನೀರಿನ ಬಳಕೆಯ ಹಕ್ಕು ಭಾರತದ ಪಾಲಾಯಿತು. ಈ ಮೂಲಕ ಸಹಸ್ರಾರು ವರ್ಷಗಳ ಹಿಂದೆಯೇ ಭಾರತೀಯ ಪ್ರಾಚೀನ ನಾಗರಿಕತೆಗಳ ಮಾತೆಯಾಗಿದ್ದ, ಶತಶತಮಾನಗಳಿಂದ ಭಾರತೀಯರ ಪಾಲಿನ ಆರಾಧ್ಯ ದೈವವಾಗಿದ್ದ ಸಿಂಧೂ ನದಿಯನ್ನು ಭಾರತದಿಂದ ಕಸಿದು ಪಾಕಿಸ್ತಾನಕ್ಕೆ ಕೊಡಲಾಯಿತು. ಇದೀಗ ಈ ಐತಿಹಾಸಿಕ ಒಪ್ಪಂದ ಕಟ್ಟುನಿಟ್ಟಾಗಿ ಕಡಿತಗೊಂಡಿದ್ದೇ ಆದರೆ ಪಾಕ್ ಈ ನದಿಗಳ ಮೇಲಿನ ಹಕ್ಕು ಹಾಗೂ ನಿಯಂತ್ರಣವನ್ನು ಕಳೆದುಕೊಳ್ಳಲಿದೆ.
65 ವರ್ಷಗಳ ಹಿಂದೆ ಸಹಿ ಹಾಕಲಾದ ಸಿಂಧೂ ಜಲ ಒಪ್ಪಂದದ ಪ್ರಕಾರ ಭಾರತ ಸಿಂಧೂ ಮತ್ತು ಅದರ ಉಪನದಿಗಳಿಂದ ಕೇವಲ 19.5% ಭಾಗದಷ್ಟು ನೀರನ್ನು ಪಡೆದರೆ ಪಾಕಿಸ್ತಾನ 80%ಕ್ಕಿಂತಲೂ ಹೆಚ್ಚಿನ ಭಾಗದಷ್ಟು ನೀರನ್ನು ಬಳಸಿಕೊಳ್ಳುತ್ತಿದೆ. ಹಾಗಾಗಿ ಸಿಂಧೂ ಜಲ ಒಪ್ಪಂದವನ್ನ ಭಾರತ ಅಮಾನತುಗೊಳಿಸಿದ್ದೇ ಆದರೆ ಪಾಕಿಸ್ತಾನಕ್ಕೆ ತುಂಬಲಾರದ ನಷ್ಟ ಉಂಟಾಗೋದಂತೂ ಖಂಡಿತ. ಯಾಕಂದ್ರೆ ಪಾಕಿಸ್ತಾನದ 80%ರಷ್ಟು ಭೂಪ್ರದೇಶ ಸಿಂಧೂ ನದಿ ವ್ಯವಸ್ಥೆಯ ಮೇಲೆ ಅವಲಂಬಿತವಾಗಿದೆ. ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸುವುದರಿಂದ ಪಾಕಿಸ್ತಾನದ ಕೃಷಿಯ ಮೇಲೆ ಗಂಭೀರ ಪರಿಣಾಮ ಉಂಟಾಗುತ್ತೆ. ಪಾಕಿಸ್ತಾನದ ಕೃಷಿ ಹೆಚ್ಚಾಗಿ ಸಿಂಧೂ ನದಿ ವ್ಯವಸ್ಥೆಯ ನೀರಿನ ಮೇಲೆ ಅವಲಂಬಿತವಾಗಿದೆ. 90%ರಷ್ಟು ಆಹಾರ ಪದಾರ್ಥಗಳ ಉತ್ಪಾದನೆಗೆ ಇದೇ ನೀರು ಬೇಕು. ಅಲ್ಲಿನ 16 ಮಿಲಿಯನ್ ಹೆಕ್ಟೇರ್ ಕೃಷಿ ಪ್ರದೇಶ ಸಿಂಧೂ ನದಿಯನ್ನೇ ನೆಚ್ಚಿಕೊಂಡಿದೆ. ಪಾಕಿಸ್ತಾನದ ಒಟ್ಟು ಜನಸಂಖ್ಯೆಯಲ್ಲಿ 61% ಭಾಗದಷ್ಟು ಜನ ಸಿಂಧೂ ಜಲಾನಯನ ಪ್ರದೇಶದಲ್ಲಿ ವಾಸಿಸುತ್ತಿದ್ದಾರೆ. ಲಾಹೋರ್, ಕರಾಚಿ, ಮುಲ್ತಾನ್ ಮೊದಲಾದ ನಗರಗಳ ನೀರಿನ ಮೂಲವೇ ಈ ಸಿಂಧೂ ನದಿ. ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸುವುದರಿಂದ ಅಲ್ಲಿನ ಹೈಡ್ರೋ ಪವರ್ ಪ್ರಾಜೆಕ್ಟ್ಗಳ ಮೇಲೂ ಹೊಡೆತ ಬೀಳುತ್ತೆ. ಪಾಕಿಸ್ತಾನದ ಪ್ರಮುಖ ಜಲವಿದ್ಯುತ್ ಯೋಜನೆಗಳಾದ ತರ್ಬೇಲಾ ಮತ್ತು ಮಂಗಳ ಅಣೆಕಟ್ಟುಗಳು ಸಿಂಧೂ ಮತ್ತು ಝೀಲಂ ನದಿಗಳ ನೀರಿನ ಹರಿವಿನಿಂದ ಕಾರ್ಯನಿರ್ವಹಿಸುತ್ತಿವೆ. ಈಗಾಗಲೇ ನೀರಿನ ಕೊರತೆ ಅನುಭವಿಸುತ್ತಿರೋ ಪಾಕಿಸ್ತಾನಕ್ಕೆ ಈ ನಿರ್ಧಾರದಿಂದ ಮತ್ತಷ್ಟು ಹೊಡೆತ ಬೀಳೋದಂತೂ ಪಕ್ಕ. ಇದು ಕೈಗಾರಿಕೆಗಳು ಮತ್ತು ಮನೆಗಳಿಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟು ಮಾಡಬಹುದು. ಪಾಕಿಸ್ತಾನದ ಆರ್ಥಿಕತೆಗೆ 25% ಭಾಗದಷ್ಟು ಕೊಡುಗೆಯನ್ನು ಸಿಂಧೂ ನದಿ ವ್ಯವಸ್ಥೆ ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಪಾಕ್ನ ಆರ್ಥಿಕತೆಗೆ ಹೊಡೆತ ಬೀಳೋ ಸಾಧ್ಯತೆ ಇದೆ. ಸಿಂಧೂ ಜಲ ಒಪ್ಪಂದವನ್ನು ಅಮಾನತುಗೊಳಿಸೋದ್ರಿಂದ ಭಾರತಕ್ಕೇನು ಲಾಭ? ಸಿಂಧೂ ಮತ್ತು ಸಿಂಧೂ ನದಿಯ ಉಪನದಿಗಳ ನೀರನ್ನು ಭಾರತ ಬಳಕೆ ಮಾಡಿಕೊಳ್ಬಹುದು. ಆ ನೀರು ಜಮ್ಮು ಕಾಶ್ಮೀರ, ಪಂಜಾಬ್, ಹರಿಯಾಣ ಮತ್ತು ಹಿಮಾಚಲ ಪ್ರದೇಶಗಳಲ್ಲಿ ಕೃಷಿಗಾಗಿ ಬಳಸಿಕೊಳ್ಳಬಹುದು. ಜಲವಿದ್ಯುತ್ ಉತ್ಪಾದನೆಗೆ ಹೇರಳವಾದ ಜಲಸಂಪನ್ಮೂಲ ಲಭ್ಯವಾಗತ್ತೆ. ಇದರಿಂದ ಭಾರತದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಹೆಚ್ಚಳವಾಗತ್ತೆ. ಹಾಗಾದ್ರೆ ಈ ಸಿಂಧೂ ಜಲ ಒಪ್ಪಂದ ಅಮಾನತು ಸಾಧ್ಯನಾ? ಅಂದ ಹಾಗೆ ಭಾರತವೇನು ಏಕಾಏಕಿ ಸಿಂಧೂ ನದಿ ನೀರಿನ ಹಂಚಿಕೆ ಒಪ್ಪಂದವನ್ನ ಅಮಾನತಿನಲ್ಲಿಡಲು ತೀರ್ಮಾನ ತೆಗೆದುಕೊಂಡಿಲ್ಲ. ಕಳೆದ 2-3 ವರ್ಷಗಳಿಂದ ಅದು ಕಾರ್ಯಪ್ರಗತಿಯಲ್ಲಿದೆ. ಈ ಸಂಬಂಧ ಭಾರತ ಆಗಾಗ್ಗೆ ಪಾಕಿಸ್ತಾನಕ್ಕೆ ನೋಟಿಸ್ ಕೂಡ ನೀಡುತ್ತಿದೆ. ಭಾರತ ಇಂತಹ ಕಠಿಣ ನಿರ್ಧಾರ ತೆಗೆದುಕೊಂಡ್ರೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಚರ್ಚೆ ಆಗಲಿದೆ. ಅದೇನೇ ಇದ್ರೂ ಭಾರತದ ವಿರುದ್ಧ ಸುಖಾಸುಮ್ಮನೆ ಕಾಲ ಕೆರ್ಕೊಂಡು ಜಗಳಕ್ಕೆ ಬರ್ತಿರೋ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕಿದೆ.
ಸಿಂಧೂ ಮತ್ತು ಅದರ ಉಪನದಿಗಳ ನೀರನ್ನು ಬಳಸಿಕೊಳ್ಳೋದಕ್ಕೆ ಭಾರತ ಪ್ಲಾನ್ ಮಾಡಬೇಕಿದೆ. ಚಿನಾಬ್ ಮತ್ತು ಝೀಲಂ ನದಿಗಳ ನೀರು ಪಾಕಿಸ್ತಾನಕ್ಕೆ ಹರಿಯದಂತೆ ತಡೆಯಲು 150 TMCಗೂ ಹೆಚ್ಚು ನೀರಿನ ಸಂಗ್ರಹಣಾ ಸಾಮರ್ಥ್ಯದ ಡ್ಯಾಮ್ಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸಬೇಕಾಗತ್ತೆ. ಈಗಾಗಲೇ ಚಿನಾಬ್ ನದಿಗೆ ಅಡ್ಡಲಾಗಿ ಬಗ್ಲಿಹಾರ್ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಸಟ್ಲೈಜ್ ನದಿಗೆ ಅಡ್ಡಲಾಗಿ ಭಾಕ್ರಾ ಅಣೆಕಟ್ಟು ಕಾರ್ಯನಿರ್ವಹಿಸುತ್ತಿದೆ. ರಾವಿ ನದಿಗೆ ಅಡ್ಡಲಾಗಿ ಚಮೇರಾ 1, 2 ಮತ್ತು 3 ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಬಿಯಾಸ್ ನದಿಗೆ ಅಡ್ಡಲಾಗಿ ಲಾರ್ಗಿ ಅಣೆಕಟ್ಟೆಯನ್ನು ನಿರ್ಮಿಸಲಾಗಿದೆ. ಆದರೂ ಇವುಗಳ ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನು ಇನ್ನೂ ಹೆಚ್ಚಿಸಬೇಕಾಗತ್ತೆ. ಜೊತೆಗೆ ಸಿಂಧೂ ಉಪನದಿಗಳ ನೀರನ್ನು ಸಂಪೂರ್ಣವಾಗಿ ಹಿಡಿದಿಟ್ಟುಕೊಳ್ಳೋದಕ್ಕೆ ಇನ್ನೂ ಕೆಲ ಅಣೆಕಟ್ಟೆಗಳ ನಿರ್ಮಾಣದ ಅವಶ್ಯಕತೆ ಇದೆ. ಸಿಂಧೂ ನದಿಯ ನೀರನ್ನು ಸಂಗ್ರಹಣ ಮಾಡುವ ಸಾಮರ್ಥ್ಯ ಹೊಂದಿರುವ ದೊಡ್ಡ ಅಣೆಕಟ್ಟೆಯನ್ನು ನಿರ್ಮಿಸಬೇಕಾಗತ್ತೆ. ಇದಕ್ಕೆ ಕೆಲವೊಂದಷ್ಟು ವರ್ಷಗಳೇ ಬೇಕಾಗಬಹುದು. ಆದರೆ ಸಿಂಧೂ ಜಲ ಒಪ್ಪಂದದ ಅಮಾನತು ಮಾಡುವ ನಿರ್ಧಾರ ಪಾಕಿಸ್ತಾನದ ಪಾಲಿಗೆ ಖಾರದ ಪುಡಿ ಇಟ್ಟಂತಾಗಿರುವುದಂತೂ ಸುಳ್ಳಲ್ಲ. ಹಾಗಾಗಿ ಅಲ್ಲಿನ ನಾಯಕರು ಕೂಡ ಹತಾಶೆಯಿಂದ ಭಯೋತ್ಪಾದಕರಂತೆ ತಮ್ಮ ಸ್ಥಾನವನ್ನು ಮರೆತು ರೌಡಿಗಳ ರೀತಿಯಲ್ಲಿ ಹೇಳಿಕೆ ನೀಡ್ತಿರೋದು ಅವರವರ ಬಾಲಿಶತನಕ್ಕೆ ಸಾಕ್ಷಿಯಾಗಿದೆ. ಬಿಲಾವಲ್ ಭುಟ್ಟೋ ಎನ್ನುವ ಚೈಲ್ಡಿಶ್ ರಾಜಕಾರಣಿ ಸಿಂಧೂ ನದಿಯಲ್ಲಿ ನೀರು ಹರಿಬೇಕು, ಇಲ್ಲವಾದರೆ ಭಾರತೀಯರ ರಕ್ತ ಹರಿಬೇಕು ಎನ್ನುವ ಹೇಳಿಕೆ ನೀಡ್ತಾನೆ. ಸಿಂಧೂ ಜಲ ಒಪ್ಪಂದದ ಅಮಾನತು ಒಂದು ಅಮಾನವೀಯ ನಿರ್ಧಾರ ಅನ್ನೋ ಈ ಅಯೋಗ್ಯರಿಗೆ ಆ ದುಷ್ಕರ್ಮಿಗಳು ಗುಂಡಿನ ದಾಳಿ ನಡೆಸಿ 26 ಜನ ಅಮಾಯಕರ ಬಲಿ ಪಡೆದದ್ದು ಅಮಾನವೀಯ ಅನ್ನಿಸದೇ ಇರೋದು ಮಾತ್ರ ದುರ್ದೈವ. ಒಟ್ಟಿನಲ್ಲಿ ಪಾಕಿಸ್ತಾನ ನೇರವಾಗಿ ಭಾರತವನ್ನೆದುರಿಸಲು ಧೈರ್ಯವಿಲ್ಲದೆ ಹಿಂಬಾಗಿಲಿನ ಮೂಲಕ ಹೇಡಿತನದ ಕೃತ್ಯವೆಸಗಿ ಭಾರತದ ತಾಳ್ಮೆಯನ್ನ ಪರೀಕ್ಷಿಸುತ್ತಿದೆ. ಭಾರತದ ವಿಷಯದಲ್ಲಿ ಪಾಕಿಸ್ತಾನ ತನ್ನೆಲ್ಲ ಮಿತಿಗಳನ್ನ ಮೀರಿ ವರ್ತಿಸ್ತಿದೆ. ನಮ್ಮಲ್ಲಿನ ಕೆಲ ಶಾಂತಿಪ್ರಿಯರ ಹೇಳಿಕೆಗಳನ್ನ ನೋಡಿದ್ರೆ ಮೈ ಉರಿಯುತ್ತೆ. ದುಷ್ಕರ್ಮಿಗಳ ವಿರುದ್ಧ ದಿಟ್ಟ ಕ್ರಮ ಕೈಗೊಳ್ಳಿ ಎಂದು ಹೇಳುವ ಬದಲು ಕ್ರಮ ಕೈಗೊಂಡ್ರೆ ಹೋದ ಜೀವಗಳು ಮತ್ತೆ ಬರುತ್ವಾ ಅಂತ ಕೇಳ್ತಾರೆ ಅಂದ್ರೆ ಇದಕ್ಕೆ ಇನ್ನೇನು ಹೇಳಬೇಕು? ಇವರಿಗೆಲ್ಲ ಅದೇನಾಗಿದೆ ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಈ ದುಷ್ಕರ್ಮಿಗಳು ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತ ನೀಡಬೇಕು, ಏಟಿಗೆ ಸರಿಯಾಗಿ ಎದಿರೇಟನ್ನ ನೀಡಬೇಕು. ಇಡೀ ವಿಶ್ವ ನಮ್ಮನ್ನ ಅಪಹಾಸ್ಯ ಮಾಡೋದಕ್ಕೂ ಮುಂಚೆ ನಾವುಗಳು ಎಚ್ಚೆತ್ತುಕೊಳ್ಳಬೇಕು. ಇದು ಗೆಳೆಯರೆ, ಕೇಂದ್ರ ಸರ್ಕಾರದ ಸಿಂಧೂ ಜಲ ಒಪ್ಪಂದದ ಅಮಾನತುಗೊಳಿಸುವ ನಿರ್ಧಾರದ ಕುರಿತು ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.